ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ solo traveler Sharath. Welcome to my channel. ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಯಾರ್ಯಾರು ಇನ್ನೂ ರಾಯರ ದರ್ಶನ ಮಾಡಿಲ್ವೋ ಅವರು ಆದಷ್ಟು ಬೇಗ ಹೋಗಿ ದರ್ಶನ ಮಾಡ್ಕೊ ಬನ್ನಿ ಮಂತ್ರಾಲಯಕ್ಕೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮಧ್ಯರಾತ್ರಿ 1:15 ನಾನು ಯತೀಂದ್ರ ತೀರ್ಥರ ರೂಮಲ್ಲಿ ಚೆಕ್ಔಟ್ ಆಗಿ ಸೊ ನೈಟೇ ನಾನು KR ನಗರದ ಕಡೆ ಹೊರಟಿದ್ದೀನಿ. ಯಾವುದೇ ರೀತಿ ತೊಂದರೆ ಆಗದೆ ಹೋದರೆ ಸಾಕು, ಯಾಕೆಂದರೆ ನಮ್ಮ ಹಿಂದೆ ಯಾವಾಗಲೂ ರಾಯರು ಖಂಡಿತ ಇರ್ತಾರೆ ಅನ್ನೋ ನಂಬಿಕೆ ಇದೆ. ಬನ್ನಿ ನೋಡೋಣ.
ಕರೆಕ್ಟಾಗಿ ಮಂತ್ರಾಲಯನ 1 ಗಂಟೆ 15 ನಿಮಿಷಕ್ಕೆ ಹೋಗ್ತಿರೋದು ನಾನು. ಇವಾಗ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸ್ವಲ್ಪ ರೋಡ್ ಇದು. ಯಾಕಂದರೆ ಬೇಗ KR ನಗರ ಹೋಗ್ಬೇಕು ಅಂದರೆ ನಾವು ಮಂಡ್ಯ ಹತ್ರ ಹೋಗಿ ಇವಾಗ ನೈಟ್ ನಾನು ಹೊರಟಿರೋದು. ಒಂದು ಹಳ್ಳಿ ಕಡೆ ಪರವಾಗಿಲ್ಲ, ರೋಡು ಚೆನ್ನಾಗಿದೆ. ಆದರೆ ಫಾರೆಸ್ಟ್ ಏರಿಯಾದಲ್ಲಿ ಸ್ವಲ್ಪ ಚೆನ್ನಾಗಿದೆ. ಯಾರೇ
ಏನು ಗೊತ್ತಾ, ಇಲ್ಲಿ ಕೆಲವು ಕಡೆ ರೋಡ್ ಚೆನ್ನಾಗಿದೆ, ಇನ್ನು ಕೆಲವು ಕಡೆ ರೋಡ್ ಚೆನ್ನಾಗಿಲ್ಲ. ಏನಕ್ಕೆ ಅಂದರೆ ಹೆವಿ ಟ್ರಕ್ ಲಾರಿಗಳು ಇಲ್ಲಿ ಓಡಾಡೋದ್ರಿಂದ ಇಲ್ಲಿ ಈ ಥರ ಪ್ರಾಬ್ಲಮ್ ಇರುತ್ತೆ. ಏನು ಮಾಡೋಕ್ಕಾಗಲ್ಲ. ಸದ್ಯಕ್ಕೆ ನಾವು ಬೆಳಗಿನ ಜಾವದ 4 ಗಂಟೆ ಟೈಮಲ್ಲಿ ಯಾರೂ ಡ್ರೈವಿಂಗ್ ಮಾಡ್ತಿರೋ ಸ್ವಲ್ಪ ನಿದ್ದೆಗಣ್ಣು ಜಾಸ್ತಿ ಎಳಿತಾ ಇರುತ್ತೆ. ಸೊ ದಯವಿಟ್ಟು ಅಂಥ ಟೈಮಲ್ಲಿ ನಿಲ್ಲಿಸಿ ಜರ್ನಿ ಮಾಡೋಕ್ಕೆ ಹೋಗಬೇಡಿ. ಸ್ಟಾಪ್ ಮಾಡಿ ಮಖ ತೊಳೆದಾದರೂ ಮುಂದೆ ಹೋಗಿ, ಇಲ್ಲಾಂದರೆ ಕಷ್ಟ ಆಗುತ್ತೆ. ಹಾಗೆಯೇ ಈಗ ನೀವು ನೋಡ್ತಾ ಇದ್ದೀರಾ, ನಾನು ಈ ಒಂದು ಫಾರೆಸ್ಟ್ ಏರಿಯಾದಲ್ಲಿ ರೋಡ್ ಇರೋದು. ಲೆಫ್ಟು ರೈಟ್ ಎಲ್ಲ ಫುಲ್ಲು ಬಂಡೆ ಕಲ್ಲುಗಳು ಮತ್ತು ಕಾಡೆ. ಆದರೆ ಇಲ್ಲಿ ಕೆಲವು ಕಡೆ ಒಂದು 30-40 ಕಿಲೋಮೀಟ್ರಿಗೆ ಒಂದೊಂದು ಹಳ್ಳಿ ಸಿಗುತ್ತೆ, ಆದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಆ ಹಳ್ಳಿಯಲ್ಲಿರೋವಂಥ ರೋಡ್ ಸೈಡಿನಲ್ಲಿ ಹೆವಿ ಬೀದಿ ನಾಯಿಗಳು ಜಾಸ್ತಿ ಇರುತ್ತೆ. ದಯವಿಟ್ಟು ಯಾರು ಕೂಡ ಹೆದರದೆ ನೀವು ಬರಬೇಕು. ಅವು ಹಿಂದೆಯಿಂದ ಬಂದ್ರೂ ಕೂಡ ನೀವು ಯಾವುದೇ ರೀತಿ ಗಾಬರಿ ಒಳಗಾಗಬೇಡಿ. ಸೊ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಡ್ರೈವ್ ಮಾಡ್ತಾಯಿರಿ. ಏನಂದರೆ ಕಾರು, ಆಟೋ, ಬಸ್ಸು, ಲಾರಿಲಿ ಹೋಗೋರ್ಗೇನು ತೊಂದರೆ ಇಲ್ಲ, ಬೈಕಲ್ಲಿ ಹೋಗೋರ್ಗಂತೂ ತುಂಬ ತೊಂದರೆ ಇದೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ಹಾಗಾಗಿ ಇವಾಗ ನಾನು ಆಂಧ್ರ ಪ್ರದೇಶದ ಗಡಿ ದಾಟಿ ಫ್ಲೈಓವರ್ ಮೇಲೆ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ನೀವು ರೋಡ್ ನೋಡ್ತಾ ಇದ್ದೀರಾ ಹೆಂಗಿದೆ ಪರಿಸ್ಥಿತಿ ಅಂತ. ಇನ್ನೂ ಅಪ್ಡೇಟ್ ಆಗಬೇಕು, ಮುಂದೆ ರೋಡ್ ಮಾಡ್ತಾರಂತೆ, ಮಾಡ್ಕೊ ಬರಲಿ, ತೊಂದರೆ ಇಲ್ಲ. ಸೊ ಜನಗಳಿಗೆ ಒಳ್ಳೇದಾದರೆ ಸಾಕು, ಅಷ್ಟೇ ನಾನು ಕೇಳೋಕ್ಕೆ ಇಷ್ಟಪಡೋದು.
ನನಗಂತೂ ತುಂಬ ಖುಷಿ ಆಗ್ತೈತೆ. ಅದು ಯಾವ ವಿಷಯಪ್ಪ ಅಂದರೆ, ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ನೆನ್ಕೊಂಡಿದ್ದೆ, ದೇವರೇ ಸುಬುಧೇಂದ್ರ ತೀರ್ಥರ ಆಶೀರ್ವಾದ ನಿಜವಾಗ್ಲೂ ಸಿಗುತ್ತಾ ಈ ಸಲ ನನಗೆ, 4ನೇ ಸಲ ನಿಮ್ಮ ಕಡೆ ಬರ್ತಾ ಇದ್ದೀನಿ ರಾಘವೇಂದ್ರ ಸ್ವಾಮಿಯವರೇ ಅಂತ ಕೇಳ್ಕೊಂಡಿದ್ದೆ. ಆದ್ರೂ ಬೆಳಗಿನ ಜಾವ ದೇವರ ದರ್ಶನ ಮುಗಿಸಿ ನಾನು ಹೊರಗಡೆ ಬಂದ ತಕ್ಷಣ ಇನ್ನೊಬ್ಬರ ದೇವರ ದರ್ಶನ ಆಯಿತು, ಅದೇ ಸುಬುಧೇಂದ್ರ ತೀರ್ಥರ ದರ್ಶನ. ಆ ವಿಡಿಯೋ ನಿಮಗೆ ಫಸ್ಟೇನೆ ನಾನು ಹಾಕಿದ್ದೀನಿ, ಯಾರು ಮಿಸ್ ಮಾಡದೆ ನೋಡಿ. ಏನಕ್ಕೆಂದರೆ ಅದೃಷ್ಟ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೋ ಗೊತ್ತಿರಲ್ಲ, ಅದೆಲ್ಲ ಗೊತ್ತಿರೋದು ಮಾತ್ರ ಆ ದೇವರೊಬ್ಬನಿಗೆ ಮಾತ್ರ. ಇವಾಗ ನಾನು ಇನ್ನೇನೋ ಬಳ್ಳಾರಿ ಬಿಟ್ಟು ಮುಂದೆ ಬರ್ತಾ ಇದ್ದೀನಿ. ಸೊ ನೀವೇ ನೋಡ್ತಾ ಇದ್ದೀರಾ ಫ್ಲೈಓವರ್ ಮೇಲೆ ಇದು ಅತಿ ದೊಡ್ಡ ಬ್ರಿಡ್ಜ್ ಅಂತ, ಇದು 2-3 ಕಿಲೋಮೀಟ್ರ್ ಇದೆ. ಸೊ ಚೆನ್ನಾಗಿದೆ ನೋಡೋದಕ್ಕಂತೂ. ಆದರೆ ಇಲ್ಲಿ ಯಾವುದೇ ರೀತಿ ವೆಹಿಕಲ್ಸ್ ನಿಲ್ಸೋಕ್ಕಾಗಲ್ಲ, ಯಾಕೆಂದರೆ ಹೆವಿ ವೆಹಿಕಲ್ಸ್ಗಳು ಬರೋದ್ರಿಂದ ಯಾವ ಟೈಮಲ್ಲಿ ಹೆಂಗೆ ಬರ್ತಾರೋ ಒಂದು ಗೊತ್ತಾಗಲ್ಲ. ಕಾರ್ ಡ್ರೈವಿಂಗ್ ಅಂತೂ ತುಂಬಾ ಕಷ್ಟ ಇರುತ್ತೆ ಮಾರ್ನಿಂಗ್ ಟೈಮು. ಸೊ 2.5 ಗಂಟೆ ಟೈಮ್ ಎಲ್ಲೂ ಸ್ಟಾಪ್ ಕೊಡ್ದೆ ನಾನು ಏನೋ ಬೈಕ್ನ ಓಡಿಸಿದ್ದೀನಿ. ಯಾಕೆಂದರೆ ಎಲ್ಲಿ ನಿಲ್ಸಿದ್ರೆ ಏನು ಪ್ರಾಬ್ಲಮ್ ಆಗುತ್ತೋ ಗೊತ್ತಿರಲ್ಲ, ಯಾವಾಗ ಪಂಚರ್ ಆಗುತ್ತೋ ಅನ್ನೋದೇ ಗೊತ್ತಿರಲ್ಲ ರೋಡ್ ಸೈಡಲ್ಲಿ. ಸೊ ಹಾಗಾಗಿ ಪೆಟ್ರೋಲ್ ಅಂತೂ ಹೆವಿ ಫುಲ್ ಟ್ಯಾಂಕ್ ಇರಬೇಕು, ಇಲ್ಲಾಂದರೆ ಗೊತ್ತಲ್ಲ ತಳ್ಳಬೇಕಾಗತ್ತೆ, ಇಲ್ಲ ನಿಲ್ಲಿಸ್ಬಿಟ್ಟು ಎಲ್ಲರೂ ಒಂದು ಕಡೆ ಹೋಗಿ ಮಲಗಬೇಕಾಗತ್ತೆ. ಅದಾಗಬಾರ್ದು ಅಂತಲೇ ನೀವು ಫುಲ್ಲು ಫಸ್ಟೇ ಇದನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗಾಗಿ ನಮ್ಮ ರೈಡರ್ಸ್ ಕೇಳ್ತಾ ಇರೋದು, ಯಾವಾಗಲೂ ಪೆಟ್ರೋಲ್ ತುಂಬ್ದಂಗೆ ಇರಬೇಕು ಬೈಕಲ್ಲಿ. ಸೊ ಇನ್ನು ಯಾರು ಹೇಳಿದ್ರು ಏನು ಕೇಳೋಕ್ಕೆ ಹೋಗಬೇಡಿ. ಹಾಗೆಯೇ ರೋಡೆಲ್ಲ ತುಂಬ ಚೆನ್ನಾಗಿದೆ, ಲೆಫ್ಟ್ ರೈಟು ನೀವೇ ನೋಡ್ತಾ ಇದ್ದೀರಾ. ಫ್ಲೈಓವರ್ ಪಕ್ಕ ಎಲ್ಲ ಫುಲ್ಲು ಲೈಟಿಂಗ್ಸ್ ಇದೆ. ಇಲ್ಲಿ ಬಂದಾಗ ಯಾವುದೇ ರೀತಿ ತೊಂದರೆ ಇರೋಲ್ಲ. ಆದರೆ ನಾನು ಫಸ್ಟ್ ಬಂದಲ್ಲ ರೋಡು, ಅಲ್ಲಂತೂ ತುಂಬ ತೊಂದರೆ ಗುರು. ಯಾವಾಗ ಯಾವ ಕಾಡು ಪ್ರಾಣಿಗಳು ಬರ್ತವೋ ಒಂದು ಗೊತ್ತಾಗಲ್ಲ. ಸದ್ಯ ರಾಯರ ಅನುಗ್ರಹದಿಂದ ನನಗಂತೂ ಯಾವುದೇ ಪ್ರಾಣಿಗಳು ಕಾಣಿಸ್ಲಿಲ್ಲ, ಸದ್ಯ ಕಾಣಿಸೋದು ಬೇಡ. ಯಾಕೆಂದರೆ ನೈಟ್ ಟೈಮು ಯಾರೂ ಕಾಪಾಡೋರು ಇರಲ್ಲ, ಏನಾದರೂ ಯಾರು ಕೇಳೋರು ಇರಲ್ಲ. ನಾನು ಈ ಜರ್ನಿ ಮಾಡಬೇಡಿ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ನೈಟು ಅಂದರೆ, ಸೊ ಒಬ್ಬೊಬ್ಬರಿಗೆ ಯಾವ ಟೈಮಲ್ಲಿ ಏನಾಗುತ್ತೋ ಅನ್ನೋದೇ ಗೊತ್ತಾಗಿರಲ್ಲ. ಹಾಗಾಗಿ ಇದನ್ನು ಮುನ್ನೆಚ್ಚರಿಕೆಯಾಗಿ ತಗೊಳ್ಳಿ. ದಯವಿಟ್ಟು ಯಾರೂ ನೈಟ್ ಹೊತ್ತು ಜರ್ನಿ ಮಾಡೋಕ್ಕೆ ಹೋಗಬೇಡಿ. ನಾನೇನೋ ಮಾಡಿದ್ದೀನಿ ಅಂತ ನೀವು ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂದರೆ ನಾವೇನೋ ಒಂದು ಪ್ಲ್ಯಾನ್ ಮಾಡ್ಕೊ ಬಂದಿರ್ತೀವ, ಅದು ಪ್ರಾಬ್ಲಮ್ ಆದಾಗ ತುಂಬ ಕಷ್ಟ ಆಗುತ್ತೆ. ಅಪ್ಪ ಅಮ್ಮ ಎಲ್ಲ ನಂಬ್ಕೊಂಡಿರ್ತಾರೆ ಮಗ ವಾಪಸ್ ಬರ್ತಾನೆ ಅಂತ. ಸೊ ಅಲ್ಲೇನಾದರೂ ಹೆಚ್ಚು ಕಡಿಮೆ ಆಯ್ತು ಅಂದರೆ ಯಾರು ಜವಾಬ್ದಾರಿ ಅಲ್ವಾ? ಹಾಗಾಗಿ ದಯವಿಟ್ಟು ನೀವು ಅರ್ಲಿ ಮಾರ್ನಿಂಗ್ 5 ಗಂಟೆ ಬಿಟ್ಟರು ಪರವಾಗಿಲ್ಲ, ಆದರೆ ಮಧ್ಯರಾತ್ರಿ ನಂತರ ಯಾರು ಜರ್ನಿ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮ ರೈಡರ್ಸ್ ಅಷ್ಟೇ ಹೇಳೋದು, ಎಲ್ಲೇ ಇದ್ರೂ ಮಧ್ಯರಾತ್ರಿಯಲ್ಲಿ ಎಲ್ಲೂ ನೈಟ್ ಜರ್ನಿ ಮಾಡಬೇಡಿ. ತುಂಬ ಕಷ್ಟ ಇದೆ ಈಗ, ಯಾವಾಗ ಏನಾಗುತ್ತೋ ಅನ್ನೋದೇ ಗೊತ್ತಿರಲ್ಲ. ಹಾಗಾಗಿ ನಾನೇನೋ ಬಂದುಬಿಟ್ಟಿದ್ದೀನಿ, ರಾಯರ ಅನುಗ್ರಹ ಇತ್ತು ಬಂದೆ. ಸೊ ಅದು ಇಲ್ಲಿಗೆ ಮುಕ್ತಾಯವಾಗಿದೆ. ಈಗಂತೂ ಕರ್ನಾಟಕ ಬಾರ್ಡ್ರಲ್ಲಿದ್ದೀನಿ ನಾನು. ಸೊ ಫಸ್ಟೇ ಟೋಲ್ ಗೇಟ್ ಇದೆ, ನಮ್ಮದೇನು ಟೋಲ್ ಏನಿಲ್ಲ, ಆರಾಮಾಗಿ ಬರ್ತಾಯಿದ್ದೀನಿ. ಸೊ ನೆಕ್ಸ್ಟು ಇದರಿಂದ ಮುಂದೆ ಯಾವಾಗ ಬೆಳಕಾಗುತ್ತೋ ಅದನ್ನು ಕಾಯ್ತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ solo traveler Sharath. ಮಂತ್ರಾಲಯನ ಮಧ್ಯರಾತ್ರಿ 1 ಗಂಟೆಗೆ ಬಿಟ್ಟು ಇವಾಗ 200 ಕಿಲೋಮೀಟ್ರು ಜರ್ನಿ ಮಾಡಿದ್ದೀನಿ. ಅಂದರೆ ನೈಟು ಜರ್ನಿ ಮಾಡೋದು ಒಳ್ಳೇದಲ್ಲ, ಆದರೆ ವಿಧಿ ಇಲ್ಲದೆ ಮಾಡಬೇಕಾಗಿದೆ. ಇನ್ನೂ 250 ಕಿಲೋಮೀಟ್ರು ಜರ್ನಿ ಮಾಡಬೇಕು ನಾನು KR ನಗರ ಬರಬೇಕು ಅಂದರೆ. ಇವಾಗ ಒಂದು ಫ್ಲೈಓವರ್ ಸಿಕ್ತು, ಅದ್ರ ಮೇಲೆ ರೆಸ್ಟ್ ತಗೊಳ್ತಾ ಇದೆ. ಸೊ ತುಂಬ ಚೆನ್ನಾಗಿದೆ ವೆದರು ಬೆಳಗ್ಗೆನೆ. ಇನ್ನೂ 250 ಕಿಲೋಮೀಟ್ರು ನಾನು ಇವಾಗ KR ನಗರ ಬರಬೇಕು. ಎಲ್ಲ ನನಗೆ ವಿಶ್ ಮಾಡಿದವ್ರಿಗೆಲ್ಲ ತುಂಬ ಧನ್ಯವಾದಗಳನ್ನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ರೋಡ್ ಅಂತೂ ಸೂಪರ್ ಆಗಿದೆ ಗುರು. NH 150 national highway ತುಂಬ ಖುಷಿ ಆಯಿತು. ಏನಕ್ಕೆ ಅಂದರೆ ನಮ್ಮ ಈ ಕರ್ನಾಟಕದ ಬಾರ್ಡರಲ್ಲಿ ಮಾತ್ರ ಈ ಥರ ರೋಡ್ ಮಾಡಿರೋದು, ಮುಂದೆ ಆಂಧ್ರ ಪ್ರದೇಶದಲ್ಲಿ ಆ ಥರ ರೋಡ್ ಇಲ್ಲ. ಸೊ ಕೆಲವು ಕಡೆ ಮಾಡಿದರೆ ಕೆಲವು ಕಡೆ ಮಾಡಿಲ್ಲ. ಇದು ಕೂಡ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ರೋಡ್ ನೋಡ್ತಿದ್ದಾಗಲೇ ಅಂದ್ಕೊಂಡೆ ಆದಷ್ಟು ಬೇಗ ನಾನು KR ನಗರ ತಲುಪಿಡ್ಬೋದು ನಮ್ಮ ಚಂದ್ಗಲ್ ವಿಲೇಜ್ನ ಅಂತ ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ. ನೋಡೋಣ, ಕೆಲವು ಕಡೆ ರೋಡ್ ಈ ಥರ ಇರುತ್ತೆ, ಇನ್ನು ಕೆಲವು ಕಡೆ ಇರೋಲ್ಲ. ಹಾಗಾಗಿ ಸೊ ನೋಡೋಣ, ನಮ್ಮ ಜರ್ನಿ ನಾವು ಸ್ಟಾರ್ಟ್ ಮಾಡೋಣ. ಹಾಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೇ ಮಿಸ್ ಮಾಡದೆ ಮಧ್ಯರಾತ್ರಲ್ಲಂತೂ ರೈಡ್ ಮಾಡಬೇಡಿ. ಬೆಳಗ್ಗೆ ಸಂಜೆ ಅಷ್ಟರಲ್ಲಿ ಮಾಡಿ ಮುಗಿಸಿ ಆರಾಮಾಗಿ ರೆಸ್ಟ್ ಮಾಡಿ, ಸಿಕ್ಕಿದ ಕಡೆ ರೂಮ್ ಮಾಡ್ಕೊಂಡು ರೆಸ್ಟ್ ಮಾಡಬೇಕು, ಎಲ್ಲಿ ರೈಡ್ ಹೋದರೂ ಅಷ್ಟೇ. ಸೊ ಎಲ್ಲರಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಒಳ್ಳೆಯ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.